ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯ ಒಳಗೆ ಗಿಲ್ಲಿ ನಟ ಅವರು ಎಲ್ಲರನ್ನ ಅನುಕರಣೆ ಮಾಡಿ ತೋರಿಸಿ ಕಾಮಿಡಿ ಕಚಗುಳಿ ನೀಡ್ತಾರೆ. ಈಗ ಕಿಚ್ಚ ಸುದೀಪ್ ನಿರೂಪಣೆಯ ಶೈಲಿಯನ್ನೇ ಗಿಲ್ಲಿ ಅನುಕರಣೆ ಮಾಡಿ ತೋರಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ರಿಯಾಲಿಟಿ ಶೋನ ನವೆಂಬರ್ ಹದಿನಾರರ ಸಂಚಿಕೆಯಲ್ಲಿ ಈ ಫನ್ನಿ ಸಂಗತಿ ನಡೆದಿದೆ. ಸುದೀಪ್ ಅವರನ್ನ ಅನುಕರಣೆ ಮಾಡುವಾಗಲೂ ಗಿಲ್ಲಿ ನಟ ಅವರು ಕಾವ್ಯ ಅಂದವನ್ನ ಹೊಗಳಲು ಮರೆಯಲಿಲ್ಲ. ಕಾವ್ಯ ಮತ್ತು ಗಿಲ್ಲಿ ನಡುವೆ ಒಳ್ಳೆಯ ಬಾಂಧವ್ಯ ಬೆಳೆದಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಅವರಿಬ್ಬರ ಆಟಕ್ಕೆ ತೊಂದರೆ ಆದರೂ ಅಚ್ಚರಿಯೇನಿಲ್ಲ. ಸದ್ಯಕ್ಕೆ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಮನೆಯಲ್ಲಿ ಮಿಂಚುತ್ತಿದ್ದಾರೆ. ಅವರೇ ಫಿನಾಲೆ ಅಭ್ಯರ್ಥಿ ಎಂಬುದು ಮನೆಯಲ್ಲಿ ಬಹುತೇಕ ಎಲ್ಲರ ಅಭಿಪ್ರಾಯ ಆಗಿದೆ. ಭಾನುವಾರ ಯಾರು ಎಲಿಮಿನೇಟ್ ಆಗ್ತಾರೆ ಎಂಬ ಕೌತುಕದ ನಡುವೆ ಗಿಲ್ಲಿ ನಟ ಅವರು ಮಸ್ತ್ ಕಾಮಿಡಿ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯ ಒಳಗೆ ಗಿಲ್ಲಿ ನಟ ಅವರು ಎಲ್ಲರನ್ನ ಅನುಕರಣೆ ಮಾಡಿ ತೋರಿಸಿ ಕಾಮಿಡಿ ಕಚಗುಳಿ ನೀಡ್ತಾರೆ. ಈಗ ಕಿಚ್ಚ ಸುದೀಪ್ ನಿರೂಪಣೆಯ ಶೈಲಿಯನ್ನೇ ಗಿಲ್ಲಿ ಅನುಕರಣೆ ಮಾಡಿ ತೋರಿಸಿದ್ದಾರೆ. ಈ ಒಂದು ಸಂಚಿಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ರಿಯಾಲಿಟಿ ಶೋನ ನವೆಂಬರ್ ಹದಿನಾರರ ಸಂಚಿಕೆಯಲ್ಲಿ ಈ ಫನ್ನಿ ಸಂಗತಿ ನಡೆದಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.